ಇವಾಗ ಇದರ ರೇಟ್
ಹಾಂ ಹೇಳಿ.
ನಾಲ್ ನಾಲ್ಕರಿಂದ ಐದು ಲಕ್ಷ ಇದ್ದಾವೆ.
ಓ ಹಾಂ ಹಾಂ
ಅಷ್ಟು.
ಇವರು gangadhar naik, Uttara Kannada ಜಿಲ್ಲೆಯ ಅಂಕೋಲಾದವರು. ಇವರ ಹವ್ಯಾಸ ಅಂಚೆ ಚೀಟಿಯನ್ನ ಸಂಗ್ರಹಿಸೋದು. ಅತ್ಯಂತ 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 ಹಳೆಯದಾದಂತಹ ಅಂಚೆ ಚೀಟಿಗಳು ಇವರ ಸಂಗ್ರಹದಲ್ಲಿ ಇದ್ದಾವೆ. ಇವರ ಬಳಿ ಇರುವ ಅತ್ಯಂತ ಅಪರೂಪದ ಅಂಚೆ ಚೀಟಿಗಳು ನಾಲ್ಕರಿಂದ ಐದು ಲಕ್ಷ ರೂಪಾಯಿ ಬೆಲೆ ಬಾಳ್ತವೆ. ಹಾಂ ಹಾಂ
ಈ ಸ್ಟ್ಯಾಂಪ್ ಉಂಟಲ್ಲ, ಹತ್ತು ರೂಪಾಯಿ ಇದೆ. ಇವಾಗ ಇದರ ರೇಟ್
ಹಾಂ ಹೇಳಿ.
ನಾಲ್ ನಾಲ್ಕರಿಂದ ಐದು ಲಕ್ಷ ಇದ್ದಾವೆ ಅಷ್ಟು.
ಓ ಹಾಂ ಹಾಂ
ಇದಕ್ಕೆ ಒಂದು ಸರ್ವಿಸ್ ಅಂತ ತಗೊಂಡು ಒಂದು ಪ್ರಿಂಟ್ ಮಾಡ್ಯಾರೆ.
ಹಾಂ ಹಾಂ
ಅದು ರಾಜಗೋಪಾಲಾಚಾರ್ಯ ಅವರು ಒಂದು ಪ್ರಿಂಟ್ ಮಾಡೋದು ಸರ್ವಿಸ್ ಅಂತ ತಗೊಂಡು.
ಹಾಂ
ಅದರದ ಈಗ ಐದು ಲಕ್ಷ ಡಾಲರ್.
ಹೌದು. ಈ ಸ್ಟಾಂಪಿನ ವಿಶೇಷತೆ ಏನು ಸರ್? ಈಗ ನೀವು ತೋರಿಸಿದ್ರಲ್ಲ, ಈ ಸ್ಟಾಂಪಿನ ವಿಶೇಷತೆ ಏನು?
ಹೌದು, ಇದು ಹತ್ತು ರೂಪಾಯಿದು. ಅದು ಸರ್ವಿಸ್ ಅದು ಈಗ ಅಂದರೆ ಅದು ಲಿಮಿಟೆಡ್ ಪ್ರಿಂಟ್ ಮಾಡ್ಯಾರೆ.
ಹೌದೌದು, ಅದಕ್ಕಾಗಿ ಬಹಳ.
ಆವಾಗ ಫಸ್ಟ್ ಆವಾಗ ಹತ್ತು ರೂಪಾಯಿ ಅಂತಂದ್ರೆ ಭಾರಿ ಇದು. ಆವಾಗ ಏಯ್ಟಿ.
ನಿಮಗೆ ಹೇಗೆ ಇದಾಯ್ತು ಸರ್?
ಅದು ನನಗೆ ಇಲ್ಲಿ ಸಿರ್ಸಿಯವರು ಒಬ್ಬರೇ ಇದ್ದರು.
ಹಾಂ
ಅವ್ರ ಹತ್ರ ನಾನು ಮಾಡ್ತಿದ್ದೆ. ಅದು ನಮ್ಮಲ್ಲಿ ಕಾರವಾರದಲ್ಲಿ ಪ್ರತಿ ತಿಂಗಳು ಮೀಟಿಂಗ್ ಆಗ್ತಿತ್ತು ಈ ಸ್ಟ್ಯಾಂಪಿನ ಬಗ್ಗೆನೇ.
ಹಾಂ ಹಾಂ
ಅವ್ರ ಹತ್ರ ನಾನು ಕೇಳಿದೆ, ಸರ್ ನನಗೆ ಸ್ಟ್ಯಾಂಪ್ ಇದು ಗಾಂಧಿ ಸ್ಟ್ಯಾಂಪ್ ಸಿಗಲಿಲ್ಲ ಅಂದರೆ ಫಾರ್ಟಿ ಉಳಿದ ಕೆಲವೊಂದು ಸಿಕ್ಕವೆ, ಆದರೆ ಫಾರ್ಟಿ ಏಯ್ಟ್ ಗಾಂಧಿ ಸ್ಟ್ಯಾಂಪ್ ಸಿಗಲಿಲ್ಲ ಅಂತೇಳಿ.
ಹಾಂ ಹಾಂ ಹೌದೌದು.
ಕಡೆ ನಂತರ ನಿಮ್ಗೆ ಬೇಕಾ ಕೇಳಿದ್ರು, ಹೌದು ಅಂತೇಳಿ.
ಅಂದರೆ.